ರೆಡಿ ರೆಡಿ ಎಲ್ಗೂ ರೆಡಿ, ಜನಗಳ ಸೇವೆಗೆ ನನ್ನ ಗಾಡಿ.
ಈ ನನ್ನ ದೇವಸ್ಥಾನಕ್ಕೆ ಸುಸ್ವಾಗತ.
ರೆಡಿ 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 ಎಂದು ರೆಡಿ, ಹಗಲಲು ಇರುಳಲು ನನ್ನ ಗಾಡಿ.
ನಾನು ನನ್ನ ದುಡಿಮೆಯಲ್ಲಿ ನಂಬಿಕೆ ಮೇಲೆ ಬದುಕ್ತಾ ಇದ್ದೀನಲ್ಲ, ನನಗೆ ನಾನೇ ಅವಾಗವಾಗ ಹೇಳ್ಕೊಳ್ಳೋದು, ಬಿಡೋ ನೀನು ಸೂಪರ್ ಕಣೋ, ನೀ ಬಿಡೋ ನೀನು ಸೂಪರ್ ಕಣೋ, ಅದಕ್ಕೆ ನಾನು ಸೂಪರ್ ಮ್ಯಾನ್.
ನಾ ಆಟೋ ಶಂಕರ್, ನಾ auto driver, ಈ ಆಟೋ ಆಣೆ ನಾ ನಿಮ್ಮ ಬ್ರದರ್.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸೂಪರ್ ಮ್ಯಾನ್ ಮಣಿವೇಲ್ ಮಾತಾಡ್ತಾ ಇರೋದು. ಇದೇ ನನ್ನ ದೇವಸ್ಥಾನ. ಬನ್ನಿ, ನಮ್ಮ ದೇವಸ್ಥಾನ ಒಳಗಡೆ ನಮ್ಮ ದೇವಸ್ಥಾನ ಬರೋ ಕಸ್ಟಮರ್ಸು ಯಾವ ರೀತಿ ರೆಸ್ಪಾನ್ಸ್ ಕೊಡ್ತಾರೆ ಅಂತ ನೋಡೋಣ. News Hunt Karnataka ಚಾನಲ್ಗೆ.
ಏನೋ ಅಂತೂ ನನಗಂತೂ ಹೇಳ್ತೀನಿ, ನಾನು ನಲ್ವತ್ತು ವರ್ಷದಲ್ಲಿ ಇದೇ ಫಸ್ಟು ನನಗೆ ಖುಷಿಯಾಗಿ ಆಟೋ ಹತ್ತಿರೋದು, ಆಟೋದಲ್ಲಿ ಓಡಾಡಿರೋದು. ನಾನು ತುಂಬ ನೀಟಾಗಿ ಕರ್ಕೊಂಡೋಗಿ ಕರ್ಕೊಂಬರ್ತದೆ. ಲಗೇಜ್ ನಾನು ಮುಟ್ಸೋದೇ ಇಲ್ಲ, ತಾನೇ ಕರ್ಕೊಂಡೋಗಿ ಎತ್ತಿಡ್ತದೆ. ಅಮ್ಮ ನೀವು ಕೂತ್ಕೊಳ್ಳಿ ಅಂತದೆ, ನೀರಿದ್ರೆ ಕುಡಿ ಅಂತದೆ. ಹೆಂಗಂದ್ರೆ ಹಂಗೆ ನಮ್ಮನ್ನು. ನಿಜ ಹೇಳ್ತೀನಪ್ಪ, ಯಾಕಂದರೆ ಈ ಪ್ರಚಾರಕ್ಕೋಸ್ಕರ ಹೇಳ್ತಾ ಇಲ್ಲ, ಆ ಹುಡುಗ ನಡ್ಕೊಳ್ಳೋ ರೀತಿಗೆ ಹೇಳ್ತಾ ಇದ್ದೀನಿ. ಅಂದರೆ ಶ್ರಮಜೀವಿ, ಅವ್ನು ಭಗವಂತ ಅವ್ನಿಗೆ ಆಯುಸ್ ಆರೋಗ್ಯ ಕೊಡಲಿ.
ಇಲ್ಲ ಸರ್, ಇದೆಲ್ಲ ದೇವ್ರ ಕಾರ್ಯನೇ ಅಂತ ಹೇಳ್ಬೋದು. ದೇವ್ರ ಕಾರ್ಯ ಥರನೇ ಎಲ್ಲ ಗ್ರೇಟಾಗಿ ಮಾಡ್ತಿದ್ದಾರೆ. ಅವ್ನು ನೀರಿರಲ್ಲ, ನೀರು ಕುಡಿಯೋಕೆ ನೀರಿರಲ್ಲ, ಯಾರೇ ಬರ್ತಾರೆ ನೀರು ಕೇಳ್ತಾರೆ, ಪಾರ್ಟಿ ಯಾರೇ ಆಗಿರ್ಬೋದು. ಖಂಡಿತ ಆಟೋದಲ್ಲಿ ಬಂದು ಕುತ್ಕೊಂಡಾಗ ನೀರು ಕೇಳಿದ್ರೆ ಎಲ್ಲರೂ ನೀರು ಫೆಸಿಲಿಟಿ ಕೊಡಿದ್ರೆ ಅವರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿನೇ ಕೊಡ್ತಾರೆ ಹೊರ್ತು ಕಮ್ಮಿ ಕೊಡಲ್ಲ. ಇದೇ ನಾನು ಕೇಳ್ಕೊಳ್ಳೋದು ಎಲ್ಲರೂ.
ನಾನು ಮೊದಲೇ ಪ ಪುಸ್ತಕ ಪ್ರಿಯೆ, ಪೇಪರ್ ಸಿಗ್ತದೆ, ಆರಾಮಾಗಿ ಕೂರಿಸ್ಕೊಂಡು ಕರ್ಕೊಂಡು ನಡಿಯಪ್ಪ ಎಲ್ಲಾರು ನಡಿ, ಆ ಥರ. ಹಾಂ, ಬೋರಾಗಲ್ಲ ನನಗೆ, ಬೋರಾಗಲ್ಲ. ಇಲ್ಲ ಒಂದ್ಸರಿ ಮಾತಾಡ್ತೀನಿ, ಇಲ್ಲ ಅಂದರೆ ಪೇಪರ್ ತೊಗೊಂಬಿಡ್ತೀನಿ.
ಇದೇ ಥರ ಇರಬೇಕು, ಎಲ್ಲ ಇರಬೇಕು. ಇದೇ ಥರ auto driver ಖಂಡಿತ ಎಲ್ಲರ ಹತ್ರ ಎಲ್ಲರ ಹತ್ರನೂ ಕೇಳ್ಕೊತೆ
ನಿಜವಾಗ್ಲೂ ನಿಜವಾಗ್ಲೂ ನೋಡಿ, ವಿಡಿಯೋ ನೋಡೋರು ಎಲ್ಲ ಆಟೋ ಡ್ರೈವರ್ಗಳು ನಿಜವಾಗ್ಲೂ ಒಂದಲ್ಲ ಒಂದ್ ದಿವಸ, ಒಂದ್ ತಿಂಗಳು ಇಲ್ಲ ಒಂದು ವರ್ಷದ ಆದ್ಮೇಲೆ ಕೂಡ ನೋಡಿ ಅಬ್ಸರ್ವ್ ಮಾಡಿ ಸೂಪರ್ ಮ್ಯಾನ್ ತರ ಇರ್ತಾರೆ.
ಎಲ್ಲ. ಓಕೆ ಸರ್, ಇದೇ ಥರ ಬೇಕು ಅಂತಲೇ ನಾವು ಕೇಳ್ತಾರೆ. ಎಲ್ಲ auto driver ಈ ಥರ ನೋಡ್ಬಿಟ್ಟು ಯೋಚನೆ ಮಾಡಿಕೊಂಡ್ರೆ, ಒಬ್ಬ auto driver ಹಿಂಗೆ ಮಾಡ್ತಿದ್ದಾರೆ ಅಂತ ಗೊತ್ತಾಗಿ ಎಲ್ಲರೂ auto driver ಹಿಂಗೆ ಮಾಡಿದ್ರೆ ಆಟೋ ಡ್ರೈವರ್ಗೆ ರೆಸ್ಪೆಕ್ಟು ಜಾಸ್ತಿ ಇರುತ್ತೆ.
ಹೌದು, ಖಂಡಿತ
ಅವರು ಅವ್ರವ್ರ ಫೆಸಿಲಿಟಿ ಅವ್ರವ್ರು ಮಾಡ್ತಾರೆ ಅಂತ.
ಹೌದು. ಈ ನನ್ನ ದೇವಸ್ಥಾನಕ್ಕೆ ಸುಸ್ವಾಗತ. ಸೊ ಇದೇ ನಮ್ಮ ದೇವಸ್ಥಾನ. ಅನ್ನ ಕೊಡೋರು, ನನ್ನ ಸಾಲ ತೀರ್ಸೋದು, ಅನ್ನ ಕೊಡೋರು, ನಮ್ಮ ಮನೆಯವ್ರು ಸಾಕೋದೆಲ್ಲ ಇದ್ದೆ ನನಗೆ. ಸೊ ದಿನ ದಿನ ಬೆಳಿಗ್ಗೆ ಎದ್ದಿದ ತಕ್ಷಣ ಸುದ್ದಿ ಮೂಲಕ ಸೊ ಪ್ರಪಂಚದಲ್ಲಿ ಏನೇನು ನಡೀತಾ ಇದೆ, ನಾವು ಅಟ್ಲೀಸ್ಟ್ ನಿಮ್ಮ ಫೋನು, ಇನ್ಸ್ಟಾಗ್ರಾಮು, ಯೂಟ್ಯೂಬು, ಫೇಸ್ಬುಕ್ ನೋಡಿದ್ರು ಕೂಡ ಸೊ ವಾರ್ತೆ ಪೇಪರಲ್ಲಿ ನಾವು ನಾವು ನೋಡಿ, ನಾನು ಬಂದು ಬೇರೆ ಎಂಟನೇ ಕ್ಲಾಸ್ ಮಾತ್ರ ಓದಿರೋದು. ಸೊ ನಾನು ಓದಿರೋದನ್ನ ಮತ್ತೆ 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 ಅದನ್ನು ರಿಕವರಿ ಮಾಡ್ಬೇಕಂತ ಹೇಳಿದ್ರೆ ಸೊ ಪೇಪರ್ ಪೇಪರ್ ಓದು ಪೇಪರ್ ಓದೋ ಮೂಲಕ ಅದನ್ನು ಓದಿರೋದನ್ನ ಸ್ವಲ್ಪ ಮೆಮೊರಿ ಫುಲ್ ಆಗಿರಬೇಕು. ಸೊ ನಮ್ಮ ಗಾಡೀಲಿ ಫಸ್ಟು ನೋಡಿ, ಯಾವ ನೋಡಿ ನಮ್ಮ ಯಾವುದೇ ಒಂದು ಯಾವುದೇ ಒಂದು ವಾಹನ ಆದರೆ ನೀಟ್ನೆಸ್, ಡಿಸಿಪ್ಲಿನ್ ಡಿಸಿಪ್ಲಿನ್ ಎಷ್ಟು ಇಂಪಾರ್ಟೆಂಟು ಅದಕ್ಕಿಂತ ನೀಟ್ನೆಸ್ ತುಂಬ ತುಂಬ ಇಂಪಾರ್ಟೆಂಟು. ಇವಾಗೆಲ್ಲ ಜನ ಚೇಂಜ್ ಆಗ್ತಾ ಇದ್ದಾರೆ, ಅರ್ಥ ಆಯ್ತಾ? ಸೊ ಹಾಗಾಗಿ ಎಷ್ಟು ನೀಟಾಗಿ ಆಗುತ್ತೋ ಅಷ್ಟು ನೀಟಾಗಿ ಮಡಿಕೊಳ್ಳಿ ನಿಮ್ಮ ಗಾಡಿಗಳನ್ನ.
ಸೊ ನಮ್ಮ ನಾನು ನಾನಂತೂ daily dialysis, so daily dialysis patient ಒಬ್ಬರಲ್ಲ ಇಬ್ಬರು ಖಂಡಿತ ಬಂದೇ ಬರ್ತಾರೆ. ಸೊ ಡಯಾಲಿಸಿಸ್ ಪೇಷಂಟು ಮತ್ತು ಪ್ರೆಗ್ನೆಂಟ್ ವುಮನ್ಗೆ ನನ್ನ ಕೈಯಲ್ಲಿ ಆದಷ್ಟು ಫ್ರೀಯಾಗಿ ಕರ್ಕೊಂಡು ಹೋಗಿ ಟ್ರೈ ಮಾಡ್ತಾ ಇದ್ದೀನಿ. ಸೊ ಎರಡು ಕಿಲೋಮೀಟ್ರ್ ಗಂಟ ಆಲ್ರೆಡಿ ಫ್ರೀ ಕೊಟ್ಟಿದ್ದೀನಿ. ಸೊ ಎರಡು ಕಿಲೋಮೀಟ್ರಿಂದ ಇನ್ನೂ ಹೆಚ್ಚಿನ ಇನ್ನೂ ಕಿಲೋಮೀಟ್ರ್ ಜ ಟ್ರಾವೆಲ್ ಮಾಡ್ತೀರಾ ಅಂತ ಹೇಳಿದ್ರೆ ಸರಿ ಸರ್, ನಿಮ್ಮ ಕೈಲಿ ಆದರೆ ಕೊಡಿ, ಇಲ್ಲಾಂದರೆ ಹೋಗಿ ಸರ್ ಅಂತ ಹೇಳ್ತೀನಿ. ಸೊ ಬೆಳಿಗ್ಗೆ ಹೊತ್ತು ತಿಂಡಿ ಮಾಡ್ಕೊಳ್ಳೋಕ್ಕೆ, ಟಿಫನ್ ಮಾಡ್ಕೊಳ್ಳೋಕ್ಕೆ, ಮತ್ತು ಪೇಪರ್ ಕೂತ್ಕೊಂಡು ಓದ್ಕೋಬೋದು ಇಲ್ಲಿ. ಸೊ ಮೊಬೈಲ್ ಮಡಿಕೋಬೋದು, ಪರ್ಸ್ ಮಡಿಕೋಬೋದು, ಹ್ಯಾಂಡ್ ಕವರ್ ಮಡಿಕೋಬೋದು. ಸೊ ಕಸ್ಟಮರ್ ರೋಲ್ಸ್ ರಾಯ್ಸ್ ಕಾರಲ್ಲಿ ಜರ್ನಿ ಮಾಡೋ ಥರನೇ ಒಂಥರ ಫೀಲ್ ಆಗಬೇಕು. ಸೊ ಆ ರೀತಿಗೋಸ್ಕರ ನಾನು ಇದೇ ಇದೇ ಥರ ಟೇಬಲ್ ಸಿಸ್ಟಮನ್ನು ಮಾಡಿದ್ದೀನಿ. ಸೊ ಒಳ್ಳೆ ಕಂಫರ್ಟಬಲ್ ಆಗಿ ಕೂತ್ಕೋಬೋದು ನೋಡಿ. ಅಲ್ಲ, ಕೆಲವೊಂದು ಆಟೋದಲ್ಲಿ ಮ್ಯಾಟ್ ಹಾಕಿರ್ತಾರೆ, ಇಲ್ಲಿಗೆ ಎಂಡ್ ಆಗಿರ್ತದೆ, ಇಲ್ಲಿಗೆ ಇಲ್ಲಿಗೆ ಎಂಡ್ ಆಗಿರ್ತದೆ. ಆವಾಗ ನಾವೇನು ಮಾಡ್ಬೇಕು, ಕಾಲನ್ನ ಹಿಂಗೆ ಕೊಂಡಿರ್ತೀವಿ. ಸೊ ಈ ಥರ ಫುಲ್ ಕಂಫರ್ಟಬಲ್ ಆಗಿರ್ಬೇಕಂದ್ರೆ ಹಿಂಗೆ ಅವರು ರಾಯಲ್ ಆಗೇನೆ ಫೀಲ್ ಮಾಡಬೇಕು. ಆಟೋ ಇಲ್ಲ, ಆಟೋ ಥರ ಆಟೋ ಒಳಗಡೆ ಬಂದಾದ್ಮೇಲೆ ನಾವು ಆಟೋಲ್ಲಿ ಕೂತಿದೀವಿ ಅಂತ ಫೀಲ್ ಆಗಬಾರ್ದು, ಯಾವುದೋ ಒಂದು ಲಕ್ಸರಿ ಕಾರಲ್ಲಿ ಹೋಗ್ತಾ ಇದೀವಿ ಅಂತ ಫೀಲ್ ಆಗಬೇಕು. ನೋಡಿ, ಇದನ್ನ ಕೂಡ ನೋಡಿ, ಹಿಂದ್ ಹಿಂದ್ಗಡೆ ಕೂಡ ಕುಷನ್ ಮಾಡಿಕೊಂಡಿದ್ದೀನಿ. ಸೊ ಕೈನ ಹಿಂಗೆ ಇಟ್ಕೊಂಡು ಆರಾಮಾಗಿ ರಾಯಲ್ ಆಗಿ ಕೇಳ್ಕೊಬೇಕು. ಸೊ ಅವ್ರಿಗೆ ಇಷ್ಟ ಆದಂಥ ಫೇವ್ರೇಟ್ ಸಾಂಗ್, ಯಾವುದೇ ಯಾವುದೇ ಭಾಷೆ ಆಗಲಿ, ಅವ್ರಿಗೆ ಇಷ್ಟ ಆದಂಥ ಫೇವ್ರೇಟ್ ಸಾಂಗ್ನ ಬ್ಲೂಟೂತಲ್ಲಿ ಕನೆಕ್ಟ್ ಮಾಡ್ಕೊಳ್ಳಿ, ರೈಡ್ನ ಎಂಜಾಯ್ ಮಾಡಿ. ಸೊ ಎಂಜಾಯ್ಮೆಂಟ್ ಮಾಡೋಕ್ಕೆ ಸಾಂಗ್ಸ್ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನೀವು ಫೀಲಿಂಗ್ ಇರಲಿ, ಖುಷಿಯಿಂದ ಇರಲಿ, ದುಃಖ ಯಾವುದೇ ಯಾವ್ದು ಆಗಲಿ ಕೂಡ, ಇವಾಗ ವಿಡಿಯೋ ಕೂಡ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಲ್ಲದೆ ಯಾರು ಕೇಳಲ್ಲ. ಸೊ ಅಂಥದ್ರಲ್ಲಿ ಲೈಫಲ್ಲಿ ಸೊ ಲೈಫಲ್ಲಿ ಟ್ರಾವೆಲ್ ಮಾಡಬೇಕಾದಂತ ಹೇಳಿದ್ರೆ ನೀವು ಮ್ಯೂಸಿಕ್ ಇರಲೇಬೇಕಾಗುತ್ತೆ. ಸೊ ಅದಕ್ಕೆ ನಾವು ಮ್ಯೂಸಿಕ್ ಸಿಸ್ಟಮ್ ಹಾಕ್ಸ್ಕೊಂಡಿದ್ದೀವಿ. ಅದು ಸೋನಿದೆ, ಯಾವುದು ಲೋಕಲ್ ಕಂಪ್ನಿಲಿ ಹಾಕ್ಸ್ಕೊಂಡಿಲ್ಲ. ಒಳ್ಳೆ ಪೀಸ್ಫುಲ್ಲಾಗಿ ಕೇಳಬೇಕು. ಮತ್ತು ನೀವೇನೇ ಸೆಕೆ ಆದರೆ ಫ್ಯಾನ್ ಕೂಡ ಇದೆ, ಫ್ಯಾನು ಹೈಯೆಸ್ಟು ಇದೆ, ಲೋನ್ ಇದೆ. ಹೈಯೆಸ್ಟ್ ಸ್ಪೀಡ್ ಹಾಕಿದ್ರೆ ನಿಮ್ಗೆ ಆರಾಮ, ನಿಮ್ಗೆ ಒಬ್ಬರು ಒಬ್ಬರಲ್ಲ ಮೂರು ಜನಕ್ಕೂ ಗಾಳಿ ಬರ್ತದೆ, ಒಳ್ಳೆ ಗಾಳಿ ಬರ್ತದೆ. ಸೊ ಆಮೇಲೆ ಬೆಳಿಗ್ಗೆ ಹೊತ್ತು ನಾವು ಬೆಳಿಗ್ಗೆ ಹೊತ್ತು ಫ್ರೆಶ್ ಆಗಿ ಹೂವು ಹಾಕ್ತೀನಿ, ಮಲ್ಲಿಗೆ ಹೂವು ಹಾಕ್ತೀನಿ. ಸೊ ಈವ್ನಿಂಗ್ ಟೈಮಲ್ಲೂ ಹಾಕ್ತೀನಿ. ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಕೂತ್ಕೊಂಡ್ರೆ ಹೆಂಗೆ ಶಾಂತಿ ಸಮಾಧಾನ ಸಿಗುತ್ತೋ ಅದಕ್ಕಿಂತ ಒಂದು ಪಟ್ಟು ನಾವು ಹೆಚ್ಚಿಗೆ ಹೆಚ್ಚಿಗೆ ಕೊಡಬೇಕಂತ ನನ್ನ ಉದ್ದೇಶ ಇರೋದು. ಆ ಎಲ್ಲ ಹೋಗ್ತಾ ಇದ್ದೀವಿ, ಎಲ್ಲ ಒಂದು ಕಾರ್ಯಕ್ಕೆ ಹೋಗ್ತಾ ಇದ್ದೀವಿ. ಸೊ ಮೊದಲನೇದೇ ಸ್ವಲ್ಪ ಶಾಂತಿ ಸಮಾಧಾನ ಸಿಕ್ಕಿದೆ, ಅಲ್ಲಿಗೆ ಹೋಗೋ ಕಾರ್ಯ ಸಕ್ಸಸ್ ಆಗುತ್ತೆ ಅಂತ ಅವ್ರಿಗೆ ಕಸ್ಟಮರ್ ಖುಷಿ ಆಗಬೇಕು. ಅವ್ರು ಕೊಡೋ ಕಾಸು ಒಂದು ಹತ್ತು ರೂಪಾಯಿ ಇಲ್ಲ ಒಂದು ಐದು ರೂಪಾಯಿ ಕಡಿಮೆ ಕೊಟ್ಟರು ಕೂಡ ಖುಷಿಯಿಂದ ತಗೋಬೇಕು. ಸೊ ಅವ್ರ ಹತ್ರ ಇರ್ತದೋ ಇರಲ್ವೋ ಯಾರು ಗೊತ್ತಿಲ್ಲ. ಸೊ ಅವ್ರು ಖುಷಿಯಿಂದ ಕೊಟ್ಟರು ಕೊಡಲಿ, ಇಲ್ಲ ಅದಕ್ಕಿಂತ ಎಕ್ಸ್ಟ್ರಾ ಇಂದ ಕೊಟ್ಟರು ಕೂಡ ಕೊಡಲಿ. ಸೊ ಕಸ್ಟಮರ್ನ ಯಾವುದೇ ಯಾವ ಯಾವುದೇ ರೀತಿ ತೊಂದರೆ ಕೊಡಬಾರ್ದು. ಮತ್ತೆ ಎಲ್ಲರೂ ಕೇಳ್ತಿದ್ರಿ, ಸೊ ಸಿಲ್ಕ್ ಸ್ಮಿತಾ ನೀವು ಫೋಟೋ ಹಾಕ್ಸಿದ್ರ. ಫೀಮೇಲ್ಸ್ ಅಂದರೆ ಒಂದು ಯಾವುದೇ ಒಂದು ವಿಡಿಯೋಸ್ ನೋಡ್ಲಿ, ನೀವು ಯಾವುದೇ ಒಂದು ವಿಡಿಯೋಸ್ ನೋಡಲಿ, ಫೀಮೇಲು ಏನೋ ಒಂದು ಟ್ರೈ ಮಾಡ್ತಾರೆ ಹೊಸದಾಗಿ. ಇನ್ನು ನೋಡಿ, ಅವರು ಇವಾಗ ಫೇಮಸ್ ಆ್ಯಕ್ಟ್ರ್ ಕೂಡ. ಸೊ ಅವ್ರ ಥರ ಡ್ಯಾನ್ಸು ಇಲ್ಲಿ ಗಂಟನೂ ಯಾರು ಆಡೋಕ್ಕೆ ಚಾನ್ಸಸ್ ಇಲ್ಲ. ಸೊ ಅವರು ಎಂಥ ಅವರು ಫೇಮಸ್ ಆ್ಯಕ್ಟ್ರು ಮತ್ತು ಫೇಮಸ್ ಡ್ಯಾನ್ಸರ್ ಕೂಡ. So bad comments bad comment ನೀವು ಮಾಡಿ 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 ಆ ಯಮ್ಮನ್ನ ಸೂಸೈಡ್ ಮಾಡಿ ಸಾಯಿಸೇ ಬಿಟ್ಟಿದ್ರಿ. ಸೊ ಇನ್ನು ಅವ್ರ ಥರ ಅವ್ರ ಥರ ಬೆಳೀಲಿ ಅಂತ ಇನ್ನು ಎಷ್ಟೋ ಜನ ವೆಯ್ಟ್ ಮಾಡ್ತಿದ್ದಾರೆ. ಸೊ ಅವ್ರಿಗೆಲ್ಲ ಡ್ಯಾನ್ಸರ್ ಆಗಿರ್ಬೋದು, ಸಿಂಗರ್ ಆಗಿರ್ಬೋದು, ಒಂದು ಆ್ಯಕ್ಟರ್ ಆಗಿರ್ಬೋದು, ಫೀಮೇಲ್ಗೆ ಆದಷ್ಟು ನೀವು ಬ್ಯಾಡ್ ಕಮೆಂಟ್ ನಿಮ್ಮ ಕೈಲಿ ಆದರೆ ನೋಡಿ, ಆಗಿಲ್ಲ ಅಂದರೆ ಬಿಟ್ಬಿಡಿ. ಕಮೆಂಟ್ಸ್ ಮಾಡಿ ಒಬ್ಬರನ್ನ ಡಿಸ್ಟರ್ಬೆನ್ಸ್ ಮಾಡ್ಬಿಡಿ. ಒಂದು ಮಾತು ಅನ್ನೋದು ಒಂದು ಒಂದು ಪದ ಏನಾದರೂ ಮಿಸ್ ಆಯಿತು ಅಂತ ಹೇಳಿದ್ರೆ ಅದನ್ನು ವಾಪಸ್ ತೊಗೊಳಕ್ ಆಗೋದೇ ಇಲ್ಲ. ಮನುಷ್ಯನ ಹತ್ರ ಒಂದೇ ಒಂದು ಪದ, ಒಂದು ಸೆಂಟೆನ್ಸು ಹೇ ಹೋಗಲ್ಲ ಅಂದ್ಬಿಟ್ರೆ ಒಂದು ಸೆಂಟೆನ್ಸ್ ಏನಾದ್ರು ಮಿಸ್ ಆದ್ರೆ ಅದನ್ನ ಜೀವನದಲ್ಲೆಲ್ಲ ನೀವು ಯಾವಾಗಲೂ ಅದನ್ನ ವಾಪಸ್ ಕೊಡೋಕ್ಕಾಗಲ್ಲ. ಸೊ ಆದಷ್ಟು ನೀವು ಬ್ಯಾಡ್ ಕಮೆಂಟ್ಸ್ ಮಾಡೋದನ್ನ ದಯವಿಟ್ಟು ಕಡಿಮೆ ಮಾಡಿ.
ಸರ್, ನಿಮಗೂ ಒಂದಷ್ಟು ಕಮೆಂಟ್ಸ್ ಬರ್ತದೆ, ಬ್ಯಾಡ್ ಕಮೆಂಟ್ಸು, ಏನಕ್ಕೆ ಬೇಕು ಶೋಕಿ, ಆಟೋ ಓಡಿಸ್ಕೊಂಡು ಆರಾಮಾಗಿರ್ಬೇಕು, ಇವೆಲ್ಲ ಏನಕ್ಕೆ ಮಾಡ್ಬೇಕು ಅಂತವ್ರಿಗೆ ಏನು ಹೇಳ್ತೀರಾ
ನಿಮ್ಗೆ ಸರ್ ಅದನ್ನೇ ಹೇಳ್ತಾ ಇದೀನಲ್ಲ, ನಾವು ಒಂದು ಉತ್ತಮವಾದ ಒಂದು ಕಾರ್ಯನ ಏನೋ ಮಾಡ್ತಾ ಇದೆ ಅಂದ್ರೆ ಹಲವಾರು ಏನ್ ನೋಡಿ ಎಲ್ರೂ ಒಪ್ಸಕ್ಕಾಗಲ್ಲ, ಎಲ್ರೂ ಮೆಚ್ಚುವಂತ ಕೆಲಸನೂ ಮಾಡೋಕ್ಕಾಗಲ್ಲ, ಎಲ್ರೂ ಒಪ್ಸಕ್ಕೂ ಆಗಲ್ಲ. ಅರ್ಥ ಆಯ್ತಾ? ನಮ್ಗೆ ನಾವು ಭಗವಂತನ ಮೇಲ್ಗಡೆಯಿಂದ ನೋಡ್ತಾನೆ, ಅದಕ್ಕೆ ನಾವು ಅವನಿಗೆ ಮೋಸ ಆಗಬಾರ್ದು. ಸೊ ನೋಡಿ, ನಮ್ಮ ಭಾರತದಲ್ಲಿ ನಾವು ಹುಟ್ಟಿದೀವಿ. ಸೊ ನಮ್ಮ ಭಾರತಕ್ಕೆ ನಾವೇನಾದ್ರು ಮಾಡ್ಬೇಕಾದ್ರೆ ನಮ್ಮ ಸೇವೆ, ಸೊ ನಾವು ಜನರ ಪರವಾಗಿ ಸೇವೆಗೆ ನಿಂತಿರೋದು. ಸೊ ಸಾವಿರ ಜನಕ್ಕೆ ನಾವು ಕರ್ಕೊಂಡು ಹೋಗೋದಂತ ಒಂದು ಪಬ್ಲಿಕ್, ಸೊ ನಾವು ಪಬ್ಲಿಕ್ ಸೇವೆ ಮಾಡ್ತಾ ಇದ್ರಿಂದ ಕಮೆಂಟ್ಸ್ ಬಂದೇ ಬರುತ್ತೆ. ಅದಕ್ಕೆಲ್ಲ ನಾವು ತಲೆಗೆಡ್ಸ್ಕೊಳ್ಳಲ್ಲ. ನಾವು ಏನು ಕೆಲಸ ಮಾಡ್ತೀವೋ ಅದನ್ನ ಸದ್ದವಾಗಿ ಶುದ್ಧವಾಗಿ ನೀಟಾಗಿ ಮಾಡ್ಬೇಕಂತ ನನ್ನ ಉದ್ದೇಶ ಇರೋದು.
ಅಲ್ಲ, ಅಂದ್ರೆ ಮಾತಾಡೋರು ಮಾತಾಡ್ತಾರೆ, ನಮ್ಮ ಕೆಲಸ ಮಾಡ್ಕೊಂಡು ಹೋಗೋಣ.
ಆ ಮಾತಾಡೋರು ಮಾತಾಡ್ಕೊಳ್ಳಿ. ನೋಡಿ, ಎಲ್ಲರೂ ಕೇಳ್ತಾರೆ ಯಾಕೆ ತಮಿಳ್ ಪೇಪರ್ ಹಾಕೊಂಡಿದ್ರ, ತಮಿಳ್ ಪೇಪರ್ ಹಾಕೊಂಡಿದ್ರ, ತಮಿಳ್ ಪೇಪರ್ ಹಾಕೊಂಡಿದ್ರ ಅಂತ. ಪ್ರಶ್ನೆ ಇರೋದು ಅಲ್ಲಿ ಇಂಗ್ಲೀಷ್ ಪೇಪರ್ ಇದೆ, ಕನ್ನಡ ಪೇಪರ್ ಇದೆ ಅಂತ. ಅದೆಲ್ಲ ಬರಲ್ಲ. ನಮೀಗ ಏನಾಗಿದೆ ಅಂದ್ರೆ ಇವಾಗ C S K match R R C B, C S K vs R C B ಅಂದ್ರೆ ಜನ ಗ್ರೌಂಡ್ ಆಗ್ಬಿಡ್ತಾರೆ. So India to Pakistan match ಅಂದ್ರೆ ಜನ ಫುಲ್ ಗ್ರೌಂಡ್ ಆಗ್ಬಿಡ್ತಾರೆ. ಅದನ್ನ ಕ್ಯೂರಿಯಾಸಿಟಿ ತಂದು ಎಲ್ಲರೂ ನೋಡಿ, ಇವಾಗ ಕೊರೋನಾ ಟೈಮಲ್ಲಿ ಒಂದು ಇಂಜೆಕ್ಷನ್, ಇವಾಗ ಕೊರೋನಾ ಟೈಮಲ್ಲಿ ಇಂಜೆಕ್ಷನ್ ಮ್ಯಾನುಫ್ಯಾಕ್ಚರ್ ಮಾಡೋದು ಯಾವುದು? ಹೊರದೇಶದವರು. ಕೊಟ್ಟಿರೋದು ನಮ್ಮ ಇಂಡಿಯಾಗೆ. ಹ್ಯುಮಾನಿಟಿ ಅನ್ನೋದೇ ಮರ್ತ್ಬಿಟ್ಟವ್ರೆ. ಅವರು ಮನುಷ್ಯರೇ, ನಾವು ಮನುಷ್ಯರೇ ಅನ್ನೋದೇ ಭಾವನೆ ಮರ್ತ್ಬಿಟ್ಟವ್ರೆ. ಎಲ್ಲ ಓಕೆ ತಮಿಳ್ ಯಾಕೆ, ಎಲ್ಲ ಓಕೆ ತಮಿಳ್ ಯಾಕೆ ಅಂತ ಹೇಳ್ತಿದ್ದಾರೆ. ಸೊ ನನಗೆ ಬೇಜಾನ್ ಕಮೆಂಟ್ಸ್ ಬರುತ್ತೆ, ಕಾಕ ಕೊಂಗ ಹಂಗೆ ಹಿಂಗೆ, ನೀನು ತಮಿಳ್ನಾಡು ಹಂಗೆ ಹಿಂಗೆ, ಏನೇ ಏನೇ ಕಮೆಂಟ್ಸ್ ಬರಲಿ. ಸೊ ನಾನೊಂದು ಭಾರತದ
ಓಕೆ, ನೀವು ಆಕ್ಚುಲಿ ತಮಿಳ್ನವ್ರು ಅನ್ಸುತ್ತಲ್ಲ, ಆದರೆ ಕನ್ನಡ ಕರ್ನಾಟಕದಲ್ಲಿ ಇರೋದಲ್ವ ಸರ್?
ಹೌದೌದೌದು ಸರ್. ನಾನು ನೋಡಿ ಸರ್, ನಾನು ಬೆಳೆದಿರೋದು ಓದಿರೋದು ಎಲ್ಲಾನು ಇಲ್ಲಿ R K S R K S high school. So ನಾವು ನಾನು ಆರ್ ಕೆ ಎಸ್ high school ಹೋಗ್ಬೇಕಾದ್ರೆ ಅಲ್ಲಿ ತಮಿಳ್ ಮೀಡಿಯಮ್ ಇದೆ, ಕನ್ನಡ ಮೀಡಿಯಮ್ ಇದೆ, ಇಂಗ್ಲೀಷ್ ಮೀಡಿಯಮ್ ಇದೆ. ಸೊ ಮೂರು ಲ್ಯಾಂಗ್ವೇಜಸ್ ಇದೆ. ಬಟ್ ಆದರೆ ನಾನು ತಮಿಳ್ನಾಡಿನಿಂದ ಜಾಸ್ತಿ ಬೆಳೆದಿರೋದು ಕರ್ನಾಟಕನೇ. ಎಕ್ಸ್ಪೆಷಲಿ ನಾವು ಜಾ ಇನ್ನೂ ಜಾಸ್ತಿ ಬೆಳೆದಿರೋದಂದರೆ ಮಡಿಕೇರಿ, ಕುಶಾಲನಗರದಲ್ಲಿ. ಸೊ ಹಾಗಾಗಿ ನಮಗೆ ಕನ್ನಡ ಓದೋಕ್ಕೂ ಬರುತ್ತೆ, ಬರೆಯೋಕ್ಕೂ ಬರುತ್ತೆ. ಈ ಕನ್ನಡ ಪುಸ್ತಕಗಳು ಎಲ್ಲಾನು ಆಲ್ರೆಡಿ ಓದ್ಬಿಟ್ಟಿದ್ದೀನಿ, ದೊಡ್ಡ ದೊಡ್ಡವ್ರದ್ದು ಓದ್ಬಿಟ್ಟಿದ್ದೀನಿ. ಸೊ ಓದಿ ತಿಳುವಳಿಕೆಯಿಂದ ನಾನು ಹೇಳ್ತಾ ಇರೋದು. ಸೊ ಹ್ಯುಮಾನಿಟಿನ ಬೆಳೆಸಿ, ಆ ದೇಶ ಈ ದೇಶ ಎಲ್ಲ ಬಿಟ್ಬಿಡಿ, ನಾವೆಲ್ಲ ಮನುಷ್ಯರಾಗಿ ಹುಟ್ಟಿದ್ದೀವಿ. ಈ ಬ್ಯೂಟಿಫುಲ್ಲಾಗಿ ಇರೋ ಇರೋ ವರ್ಲ್ಡಲ್ಲಿ ಆರಾಮಾಗಿ ನೆಮ್ಮದಿಯಾಗಿರಿ. ಒಬ್ಬರನ್ನೊಬ್ಬರನ್ನ ಬೈಯಕ್ಕೆ ಹೋಗ್ಬೇಡಿ, ಒಬ್ಬರನ್ನೊಬ್ಬರನ್ನ ಜಗಳ ಮಾಡ್ಕೋಬೇಡಿ. ಎಷ್ಟಾಗುತ್ತೋ ಅಷ್ಟು ಪೀಸ್ಫುಲ್ ಆಗಿರಿ. ಆಗಿಲ್ವಾ ಅವನು ಹೋಗ್ಲಿಲ್ವಾ ಸೈಲೆಂಟ್ ಆಗ್ಬಿಡಿ, ಅವನೇ ಹೆಂಗೋ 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 ಮೇಲೆ ಹೋಗ್ತಾನೆ. ನೀವು ಇಲ್ಲದೇ ಇರೋ ಕಮೆಂಟ್ಸ್ ಎಲ್ಲ ಮಾಡಿ ಬೇರೆಯವ್ರಿಗೆಲ್ಲ ತೊಂದರೆ ಕೊಟ್ಟು ಅವ್ನು ಏನೋ ಒಂದು ಅಲ್ಲಿ ಏನೋ ಒಂದು ಡ್ರೀಮಲ್ಲಿ ಇರ್ತಾನೆ, ಏನೋ ಸಕ್ಸಸ್ ಆಗಬೇಕು ಅಂತ ಹೇಳಿ, ಅದನ್ನ ಹಿಂಗೆ ಮಾಡ್ಬೇಡ, ಇದನ್ನ ಹಿಂಗೆ ಮಾಡ್ಬೇಡ, ಹಿಂಗೆ ಹೋಗ್ಬೇಡ ಅಂತ ಹಂಗೆಲ್ಲ ಮಾಡೋಕೆ ಹೋಗ್ಬಿಡಿ. ಬೆಳಿಗ್ಗೆ ಹೊತ್ತು ಎದ್ದು ಎದ್ದ ಈ ನೋಡಿ, ಪ್ರತಿಯೊಂದು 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 ದೊಡ್ಡವ್ರು ಕೂಡ ಹೇಳೋದು ಅಷ್ಟೇ, ಜೀವನದಲ್ಲಿ ಮುಂದೆ ಬರಬೇಕಾದ್ರೆ ಬೆಳಿಗ್ಗೆ ಹೊತ್ತು ಹೇಳಿ ನಾಲ್ಕು ಗಂಟೆ ಐದು ಗಂಟೆ ಹೇಳಿ ಚೆನ್ನಾಗಿ ವಾಕ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ಫಸ್ಟು ನೀವು ನೀವು ಏನಾದ್ರು ಯಾವುದೇ ಒಂದು ಕೆಲಸ ಮಾಡಲಿ ಅದನ್ನು ನೀಟಾಗಿ ಮಾಡಿ, ಪ್ರಾಮ ಪ್ರಾಮಾಣಿಕತೆಯಾಗಿ ನೀಟಾಗಿ ಮಾಡಬೇಕು ಯಾವುದೇ ಒಂದು ಕೆಲಸ ಆಗಲಿ. ಸೊ ಶ್ರದ್ಧೆಯಿಂದ ಮಾಡಿ ಅಷ್ಟೇ.
Auto driver ನನಗೆ ಫೋನ್ ಮಾಡ್ತಾರೆ, ಸರ್ ನೀವು ಕ್ಲೀನ್ ಆಗಿದ್ದೀರಾ, ಅಷ್ಟು ನೀಟಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ, ತುಂಬಾ ಖುಷಿ ಆಗುತ್ತೆ ಸರ್.
ಹ್ಮ್
ನಿಮ್ಮಿಂದ ನಮ್ಗೆ ಎಲ್ಲ ತೋರಿಸ್ತಾರೆ, ನಿಮ್ ವಿಡಿಯೋ ಬಂದು ನಮ್ಮ ಕಸ್ಟಮರ್ ತೋರಿಸ್ತಾರೆ, ವಿಡಿಯೋನ ನಮ್ಮ ಕಸ್ಟಮರ್ ಬಂದು ನನ್ನ ಹತ್ರ ತೋರಿಸ್ತಾರೆ, ತುಂಬಾ ಖುಷಿ ಆಗುತ್ತೆ ಸರ್. ನಾನು ಆ ತರ ಕ್ಲೀನ್ ಆಗಿ ಮಡಿಕೋಬೇಕು, ಇನ್ಮೇಲೆ ಯೂನಿಫಾರ್ಮ್ ಹಾಕ್ತೀನಿ ಸರ್ ಅಂತ ಹೇಳಿ ಹೇಳ್ತಿರ್ತಾರೆ ಸರ್. ಕಸ್ಟಮರೇ ಹೋಗಿ ಆಟೋ ಡ್ರೈವರ್ ಹೇಳ್ತವ್ರೆ, ಸರ್ ಸೂಪರ್ ಮ್ಯಾನ್ ಅಂತ ಒಂದು ಪೇಜ್ ಇದೆ, ಅದನ್ನ ಫಾಲೋ ಮಾಡಿ ಸರ್, ಅವ್ರು ಎಷ್ಟು ನೀಟಾಗಿದ್ದಾರೆ ಅಂತ ಹೇಳ್ತಾರಂತೆ.
ಹ್ಮ್
ಒಬ್ಬ ಆಟೋ ಡ್ರೈವರ್ ಆನೆಕಲ್ಲಿಂದ ನನಗೆ ಒಂದ್ಸತಿ ಕಾಲ್ ಮಾಡಿದ್ರು, ಸರ್ ನೀವು ಅಷ್ಟು ಆಟೋ ನೀಟಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ ಸರ್, ನಮಗೂ ಖುಷಿ ಆಗುತ್ತೆ, ನಿಮ್ಮಿಂದ ಆಟೋದವ್ರು ನಮಗೂ ಖುಷಿ ಆಗುತ್ತೆ.
ಹ್ಮ್
ಸೊ ನಿಮ್ಮನ್ನ ನಿಮ್ ನಿಮ್ಮನ್ನ ನೋಡಿಲ್ಲ ಅಂದ್ರೂ ನಿಮ್ ನಿಮ್ ತರ ಯೂನಿಫಾರ್ಮ್ ಹಾಕೊಂಡು ಒಂದು ಒಂದು ಬ್ಯಾಡ್ಜ್ ಹಾಕೊಂಡು ಇನ್ನ ಫ್ಯೂಚರ್ ಅಲ್ಲಿ ಮೇಂಟೈನ್ ಮಾಡ್ತೀನಿ ಸರ್ ಅಂತ ಹೇಳ್ತವ್ರೆ. ಅದು ಅದನ್ನ ಅದನ್ನ ಕೇಳಿದ್ನಲ್ಲ ನಾನು, ತುಂಬಾ ಖುಷಿ ಆಗುತ್ತೆ ನನಗಂತೂ. ಪರವಾಗಿಲ್ಲಪ್ಪ, ಯಾರು ಅಷ್ಟು ಜನ ಬದಲಾಗಿಲ್ಲ ಅಂದ್ರೆ ಒಬ್ಬ ಬದಲಾಗ್ತಾನಂತ ಅಷ್ಟೇ ಸಾಕು.
ಆಗಿರ್ಬೋದು ಎಲ್ಲ ಸರಿ, ಒಂದಷ್ಟು ಫ್ರೀ ಭಾಗ್ಯಗಳು ಕೊಟ್ಟಿದ್ದಾರೆ. ಎಲ್ಲ ಆಟೋದವರು ಒಂದೇ ಕಂಪ್ಲೇಂಟು, ನಮಗೆ ಬಿಸ್ನೆಸ್ಸೇ ಆಗ್ತಿಲ್ಲ, ಅದಾಗ್ತಿಲ್ಲ, ಇದಾಗ್ತಿಲ್ಲ, ಫ್ರೀ ಬಸ್ ಬಿಟ್ಬಿಟ್ಟಿದ್ದಾರೆ ಅಂತ. ಸೊ ಇದ್ರ ಮಧ್ಯದಲ್ಲಿ ನೀವು ಇಷ್ಟು ಬೆನಿಫಿಟ್ಸು, ಪೇಪರ್ ಆಗಿರ್ಬೋದು, ನೀರಾಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಏನೋ ಏನೋ ಹೇಳಿದ್ರಲ್ಲ, ಮತ್ತೆ ಫ್ರೀ ಕರ್ಕೊಂಡು ಹೋಗೋದಿರ್ಬೋದು ಟೂ ಕಿಲೋಮೀಟರ್ ಒಳಗಡೆ, ಇದೆಲ್ಲ ಹೆಂಗ್ ವರ್ಕೌಟ್ ಆಗ್ತಿದೆ ನಿಮ್ಗೆ ಅಂತ?
ಹ್ಮ್ ಹೌದು ಹೌದು ಸರ್, ನಾವು ಜನಕ್ಕೆ ಒಂದು ಸೇವೆ ಕೊಡ್ತಾ ಇದೀವಿ ಸರ್ ಅಷ್ಟೇ. ನೋಡಿ, ಇವಾಗ ಮೆಟ್ರೋ ಬಂದು ಮನೆ ಬಾಗಿಲ ಹತ್ರ ಬರಲ್ಲ, ಡೋರ್ ಹತ್ರ ಬಂದು ಡ್ರಾಪ್ ಮಾಡಲ್ಲ. ಮೆಟ್ರೋ ಹೋಗ್ಬೇಕಾದ್ರೆ ಒಂದು ವೆಹಿಕಲ್ ಇರ್ತದೆ, ಅವ್ರದೇ ಅಂತ ಒಂದು ಅವ್ರದೇ ಆದಂಥ ಒಂದು ವೆಹಿಕಲ್ ಇರ್ತದೆ, ಅದ್ರಲ್ಲಿ ಹೋಗ್ಬೋದು. ಇಲ್ಲ ಅಂದ್ರೆ ಕಮರ್ಷಿಯಲ್ ವೆಹಿಕಲ್ನ ಚೂಸ್ ಮಾಡ್ತಾರೆ, ಆಟೋ ಚೂಸ್ ಮಾಡ್ತಾರೆ, ಇಲ್ಲ ಕ್ಯಾಬ್ ಚೂಸ್ ಮಾಡ್ತಾರೆ. ಸೊ ಎರಡು ಕಿಲೋಮೀಟರ್ ಒಳಗಡೆ ಆದ್ರೆ ಕ್ಯಾಬ್ ಅವ್ರು ಯಾರು ಅಸೆಟ್ ಮಾಡ್ಕೊಳ್ಳಲ್ಲ, ಅದು ನಿಮಗೂ ಗೊತ್ತು, ಅದು ನನಗೂ ಗೊತ್ತು. ಸೊ ಎರಡು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟರಲ್ಲಿ ಆಟೋನೇ ಚೂಸ್ ಮಾಡೋದು. Ninety nine percent auto ninety nine percent ಆಟೋನೇ choose ಮಾಡೋದು. ಮೆಟ್ರೋ ಕರ್ಕೊಂಡು ಹೋಗೋದು ಬಿಡೋದು ನಾವೇ, ಮೆಟ್ರೋದಿಂದ ಇಳಿದು ಬಂದು ಅವ್ರ ಮನೆ ಕರ್ಕೊಂಡು ಹೋಗೋದು ಬಿಡೋದು ನಾವೇ. ಇನ್ನೂ ಹೇಳ್ಬೇಕಾದ್ರೆ ನನ್ನ ನನ್ನ ಓಪನಿಂಗ್ ಅಂತ ಹೇಳಿದ್ರೆ, ಮೆಟ್ರೋ ಬಂದಾದ್ಮೇಲೆ ನನಗಂತೂ ಮೆಟ್ರೋ ಬಂದಾದ್ಮೇಲೆ ಬಾಡಿಗೆ ಚೆನ್ನಾಗ್ತಾ ಇದೆ. ಬೇರೆಯವ್ರದ್ದು ಹೆಂಗೆ ಅಂತ ಗೊತ್ತಿಲ್ಲ, ಬೇರೆಯವ್ರು ಯಾರು ತಪ್ಪ ತಿಳ್ಕೊಬೇಡಿ, ಬೇರೆ ಆಟೋ ಡ್ರೈವರ್ಸ್ ಹೇಳ್ತಾ ಇರೋದು. ಸೊ ನನಗಂತೂ ಮೆಟ್ರೋ ಬಂದಾದ್ಮೇಲೆ ಮೆಟ್ರೋ ಪಿಕಪ್ಪು ಮೆಟ್ರೋ ಡ್ರಾಪು ಸ್ವಲ್ಪ ಜಾಸ್ತಿನೇ ಇದೆ ಮೇಡಮ್. ಆದರೆ ಸ್ವಲ್ಪ ಲಾಂಗ್ ಬರ್ತಾ ಇಲ್ಲ, ಒಂದು ಟೆನ್ ಕಿಲೋಮೀಟರ್ಸ್ ಅಬೋವ್ ಬರ್ತಾ ಇಲ್ಲ. ಸೊ ಟೆನ್ ಕಿಲೋಮೀಟರ್ಸ್ ಒಳಗಡೆ ಲೋಕಲ್ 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 ಬಾಡಿಗೆ ಬರುತ್ತೆ. ಲೋಕಲ್ ಲೋಕಲ್ ಬಾಡಿಗೆ ಮಾಡ್ಕೊಂಡ್ರೆ ಓಲಾದಲ್ಲಿ ತರ್ಟಿ ರುಪೀಸ್ ಎಕ್ಸ್ಟ್ರಾ ಕೊಡ್ತಾನೆ. ಸೊ ನಾರ್ಮಲ್ ಮೀಟ್ರಿಗಿಂತ ತರ್ಟಿ ರುಪೀಸ್ ಇದೆ ಅಲ್ವಾ, ಇವಾಗ ಮಿನಿಮಮ್ ಸಿಕ್ಸ್ಟಿ ತ್ರೀ ಕೊಡ್ತಾನೆ. ಸೊ ನಾ ಮೀಟ್ರ್ ಹಾಕೊಂಡು ಹೋದ್ರಿಂದ ಇದು ಸಿಕ್ಸ್ಟಿ ತ್ರೀ ಬರುತ್ತಲ್ವ, ಇನ್ನು ಮೂವತ್ತ್ಮೂರು ರೂಪಾಯಿ ಎಕ್ಸ್ಟ್ರಾ ಬರುತ್ತೆ. ಸೊ ಪರವಾಗಿಲ್ಲ. ಆನ್ಲೈನ್ ಆನ್ಲೈನ್ ಮಾಡೋದು ಆನ್ಲೈನ್ ಓಲಾ ಊಬರು ಓಲಾ ಊಬರು ರ್ಯಾಪಿಡೋ ನಮ್ಮ ಯಾತ್ರೆ ಮಾಡಿಕೊಂಡವರು ಓಕೆ. ಸೊ ಸಾಮಾನ್ಯವಾಗಿ ಓಲಾ ಊಬರ್ ಇಲ್ಲ ನಮ್ಮ ಹತ್ರ, ಸಿಸ್ಟಮ್ಸೇ ಇಲ್ಲ ಅಂಥವ್ರಿಗೆ ಸ್ವಲ್ಪ ಎಫೆಕ್ಟ್ ಆಗಿದೆ, ಅದು ಒಪ್ಕೋತೀನಿ. ಅಂಥವ್ರಿಗೆ ಎಫೆಕ್ಟ್ ಆಗಿದೆ. ಯಾಕಂದ್ರೆ ಇವಾಗ ಎಲ್ಲ ಜನ ಅಪ್ಡೇಟ್ ಆಗ್ಬಿಟ್ಟವ್ರೆ, ಮನೆ ಹತ್ರನೇ ಮನೆ ಡೋರ್ ಹತ್ರನೇ ಬಂದು ಡ್ರಾಪ್ ಮಾಡ್ಬೇಕು. ನೋಡಿ, ಒಂದು ಎರಡು ಮನೆ ಹಿಂದೆ ಇದ್ರು ಕೂಡ ಸರ್ ಸ್ವಲ್ಪ ಮುಂದೆ ಬನ್ನಿ ಸರ್ ಅಂತಾರೆ. ಆ ಎರಡು ಮನೆ ಕೂಡ ಹಿಂದೆ ಎರಡು ಮನೆ ಕೂಡ ಹಿಂದೆ ಬಂದು ಹತ್ತಲ್ಲ ಇವಾಗ. ಆ ಥರ ಆ ಥರ ಫ್ಯಾಷನ್ ಆಗ್ಬಿಟ್ಟಿದೆ ಈಗ. ನಡೆಯೋದೇ ಎಕ್ಸಸೈಸ್ ಆಗ್ಬಿಟ್ಟಿದೆ ಇವಾಗ. ಈಗ ಅಂಗಡಿ ಹತ್ರ ನಡ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ಅದೇ ಎಕ್ಸಸೈಸ್ ಆಗ್ಬಿಟ್ಟಿದೆ. ಸೊ ಜನ ಅಪ್ಡೇಟ್ ಆಗ್ತಾ ಇರ್ಬೇಕು, ನಾವು ಅಪ್ಡೇಟ್ ಆಗ್ತಾ ಇರಬೇಕು. ಸೊ ವಯಸ್ಸಾಗಿದ್ದವ್ರು ಯಾರು ಇದ್ರೆ ಅವ್ರಿಗೂ ಓಲಾ ಊಬರು ಅಟ್ಯಾಚ್ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. ಇಲ್ಲ ಆದ್ರೆ ನೀವು ಬಾಡಿಗೆ ಇಲ್ಲ ಬಾಡಿಗೆ ಇಲ್ಲ ಬಾಡಿಗೆ ಇಲ್ಲ ಅಂತ ಕುತ್ಕೋಬೇಕಾಗುತ್ತೆ. ಸೊ ಜನ ಚೇಂಜ್ ಆದ್ಮೇಲೆ ಜನನೇ ಚೇಂಜ್ ಆದ್ಮೇಲೆ ನಾವು ಸ್ವಲ್ಪ ಬದಲಾವಣೆ ಬೇಕಾಗಿದೆ, ನಮಗೂ ಸ್ವಲ್ಪ ಚೇಂಜಬಲ್ ಇರಲೇಬೇಕಾಗಿದೆ.
ನಿಮಗೆ ವರ್ಕೌಟ್ ಆಗ್ತಿದೆ ಹಂಗಾದ್ರೆ? ಏ, ನಿಮ್ಗೇನು ಆ ಥರ ಲಾಸ್ ಆ ಥರ ಏನು ಅನಿಸ್ತಾ ಇಲ್ಲ?
ಲಾಸ್ ಏನಿಲ್ಲ, ಕರೆಕ್ಟಾಗಿ ಕರೆಕ್ಟಾಗಿ ಡ್ಯೂಟಿ ಮಾಡಿದ್ರೆ ಬೆಳಿಗ್ಗೆ ಹೊತ್ತು ಒಂದು ನೋಡಿ, ಬೆಳಿಗ್ಗೆ ಐ- ಐದರಿಂದ ಹನ್ನೊಂದು ಗಂಟೆ ಗಂಟೆ ಒಳ್ಳೆ ಬಿಸ್ನೆಸ್ಸು. ಈ ಸೋಂಬೇರಿಗೆ ಏನು ಮಾಡ್ತಿದ್ರೆ ಗೊತ್ತಾ, ಒಂಬತ್ತು ಗಂಟೆ ಎದ್ಬಿಟ್ಟು ಎರಡು ಅವರ್ ಡ್ಯೂಟಿ ಮಾಡ್ಬಿಟ್ಟು ಆಮೇಲೆ ಬಾಡಿಗೆ ಏನಿಲ್ಲ ಕೂತ್ಕೋತಾರೆ. ಬಿಸಿಲಲ್ಲಿ ಬಿಸಿಲಲ್ಲಿ ಓಡಾಡೋಕೆ ನಮಗೂ ಇಷ್ಟ ಇಲ್ಲ. ಸೊ ಬಿಸಿಲಲ್ಲಿ ಹೊರಗಡೆ ಬರೋಕ್ಕೆ ಕಸ್ಟಮರ್ಗೆ ಇಷ್ಟ ಇಲ್ಲ. ಸೊ ಪೀಕ್ ಅವರ್ ಯಾವ ಟೈಮ್ ಇರ್ತದೆ, ಬೆಳಿಗ್ಗೆ ಒಂಬ- ಬೆಳಿಗ್ಗೆ ಏಳರಿಂದ ಹನ್ನೊಂದು ಗಂಟೆ ಆಫೀಸ್ಗೆ ಆಫೀಸು, ಪೆಟ್ರೋಲ್ ಬಂಕ್ ಕೆಲ್ಸಕ್ಕೆ ಹೋಗೋರು, ಆಫೀಸ್ ಕೆಲ್ಸಕ್ಕೆ ಹೋಗೋರು, ಏನೇ ಒಂದು ಕೆಲ್ಸಕ್ಕೆ ಹೋಗೋರು ಹನ್ನೊಂದು ಗಂಟೆ ಲಾಸ್ಟು. ಹನ್ನೆರಡು ಗಂಟೆ ಮೇಲೆ ಯಾರು ಸೇರಿಸ್ಕೊಳ್ಳಲ್ಲ, ಅದು ನಿಮಗೆ ಗೊತ್ತಿದೆ. ಹನ್ನೆರಡು ಗಂಟೆ ಮೇಲೆ ಬಂದರೆ ಏನಪ್ಪ ನೀನು ಯಜಮಾನಣ್ಣ ಅಂತ ಕೇಳ್ತಾರೆ, ಅರ್ಥ ಆಯ್ತಾ? ಸೊ ಸಾಯಂಕಾಲ ಹೊತ್ತು ನಾಲ್ಕರಿಂದ ಹತ್ತುವರೆ ಹನ್ನೊಂದು ಗಂಟೆ ಗಂಟೆ ಪೀಕ್ ಅವರ್ ಇರ್ತದೆ. ಸೊ ಮಿಡಿಲಲ್ಲಿ ನಿಮ್ಗೆ ಏನೋ ಕೆಲಸ ಇದ್ರೆ ಬೇಕಾದ್ ಮಾಡ್ಕೋಬೋದು. ಅದನ್ನ ಬಿಟ್ಟು ನನಗೆ ಆ ಆ ಒಂಬತ್ತು ಗಂಟೆ ಎದ್ಬಿಟ್ಟು ನಾಲ್ಕು ಗಂಟೆ ಗಂಟೆ ಓ ನಾಲ್ಕು ಗಂಟೆ ನಾಯಿ ತಿರ್ಗಾಡ ತಿರ್ಗಾಡಿ ಯಾವುದು ಕೆಲಸ ಇಲ್ಲ ಬಾಡಿಗೆ ಇಲ್ಲ ಅಂತ ಕೂತ್ಕೋತಾರೆ. ಆ ಟೈಮಲ್ಲಿ ಯಾರು ಕಸ್ಟಮರು ಬರಲ್ಲ, ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ನೀವು ನೀವು ಅಲ್ಲ ನೀವು ಅಂಥವ್ರನ್ನ ಹೋಗಿ ಭೇಟಿ ಮಾಡಿದ್ರೆ ಏನಂತ ಇರೋದು ಗೊತ್ತಾ, ಸರ್ ನಮಗೆ ಫ್ರೀ ಬಸ್ ಬಿಟ್ಟಂದ ಬಿಸ್ನೆಸ್ ಇಲ್ಲ, ಬಿಸ್ನೆಸ್ ಇಲ್ಲ, ಬಿಸ್ನೆಸ್ ಅಂತ ಹೇಳೋದು. ಅವ್ರಿಗೆ ಯಾವ ಟೈಮಲ್ಲಿ ಬಿಸ್ನೆಸ್ ಆಗುತ್ತೆ, ಯಾವ ಟೈಮಲ್ಲಿ ಬಿಸ್ನೆಸ್ ಆಗಲ್ಲ. ನೋಡಿ, ಒಂದನೇ ತಾರೀಕಿಂದ ಒಂದನೇ ತಾರೀಕಿಂದ ಹತ್ತ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಗಂಟ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಯಾಕಂದ್ರೆ ಸಂಬಳ ಆಗಿರ್ತದೆ. ಒಂದನೇ ತಾರೀಕಿಗೆ ಗೌರ್ಮೆಂಟ್ ಸಂಬಳ ಆಗಿರ್ತದೆ, ಹತ್ತನೇ ತಾರೀಕಿಗೆ ಹೋಟ್ಲ್ ಕಸ ಹೋಟ್ಲ್ ಅವ್ರದ್ದು ಮಾಲ್ ಅವ್ರದ್ದು ಸಂಬಳ ಆಗಿರ್ತದೆ. ಸೊ ಹದಿನೈದು ತಾರೀಕು ಖಾಲಿ ಮಾಡ್ಬಿಟ್ಟಿರ್ತಾರೆ. ಸೊ ಮತ್ತೆ ನೀವು ಮತ್ತೆ ಆ- ಆ- ಹದಿನೈದರಿಂದ ಮೂವತ್ತನೇ ತಾರೀಕು ಗಂಟೆ ಸ್ವಲ್ಪ ಬಿಸ್ನೆಸ್ ಡಲ್ ಇರ್ತದೆ. ಯಾಕಂದ್ರೆ ತಿಂಗಳ ಕೊನೆ ಅಲ್ಲಿ ಇಲ್ಲಿ ಇಲ್ಲಿ ಎಲ್ಲ ಹೋಗಿರೋದು. ಮತ್ತೆ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಗಂಟೆ ಖಂಡಿತ ಒಳ್ಳೆ ಬಿಸ್ನೆಸ್ ಆಗುತ್ತೆ. ನಾನಂತೂ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಗಂಟ ಫಾರ್ ಡೇ ಎರಡೂವರೆ ಸಾವಿರ ಮಾಡ್ತೀನಿ ಕರೆಕ್ಟಾಗಿ. ಆದರೆ ಸಿನ್ಸಿಯರ ಮಾಡಿದ್ರೆ, ಇಲ್ಲ ಸೋಂಬೇರಿ ಆಗದಾದ್ರೆ ಎರಡು ಸಾವಿರ ರೂಪಾಯಿ ಆಗುತ್ತೆ.
ಅದರಲ್ಲೂ ಈ ಥರ ಟೂ ಕಿಲೋಮೀಟರ್ಸ್ ಎಲ್ಲ ಡಿಸ್ಕೌಂಟ್ ಕೊಟ್ಟು
ಹಾಂ ಸರ್, ಡಿಸ್ಕೌಂಟ್ ಕೊಡ್ತಾ ಇದೆ ಅಂದ್ರೆ ಇದೆ ಸರ್. ಈಗ ಇಷ್ಟೆಲ್ಲ ನೋಡಿ ಸರ್, ಈಗ ಇಷ್ಟೆಲ್ಲ ಸೌಲಭ್ಯ ಕೊಟ್ರೆ ಕಸ್ಟಮರೇ ಒಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ. ಕೆರೆ, ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಹೇಳ್ದಂಗೆ ಕೆರೆ ನೀರು ಕೆರೆಗೆ ಚೆಲ್ಲಿ, ಕಸ್ಟಮರ್ ಹತ್ರ ತಗೊಂಡು ಕಸ್ಟಮರ್ಗೆ ಕೊಡೋದು. ಅದ್ರಲ್ಲಿ ನಮ್ಗೊಂದು ಪುಣ್ಯ ಅಷ್ಟೇ, ಓ ಬ- ಮಾಡ್ತಾವನಪ್ಪ ಅಂದ್ರೆ. ಆದ್ರೆ ಅವ್ರ ಹತ್ರನೇ ತಗೊಂಡು ಅವ್ರಿಗೆ ಖರ್ಚು ಮಾಡ್ತಾ ಇದೀವಿ.
ಅಂದ್ರೆ ಕರೆಕ್ಟ್ ಟೈಮ್ಗೆ ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ ಆಗುತ್ತೆ, ಮಾಡಂಗಿಲ್ಲ.
ಹಾ ಕರೆಕ್ಟ್ ನೋಡಿ ಸರ್, ಟೈಮ್ನ ಫಾಲೋ ಟೈಮ್ನ ಖಂಡಿತ ಫಾಲೋ ಮಾಡಬೇಕು, ಅರ್ಥ ಆಯ್ತಾ? ಮತ್ತೆ ಕಸ್ಟಮರ್ ಹತ್ರ ಖುಷಿಯಿಂದ ಮಾತಾಡಬೇಕು. ಅವ್ರು ನಮ್ಮ ಹತ್ರ ಹಾಫ್ ಅನ್ ಅವರ್ ಜರ್ನಿ ಮಾಡ್ಬೋದು, ಒನ್ ಅವರ್ ಜರ್ನಿ ಮಾಡ್ಬೋದು. ಅವ್ರಿಗೆ ಟೆನ್ಷನ್ ಕೊಟ್ಟು ಮೇಡಮ್ ಒನ್ ವೇ ಮೇಡಮ್, ಹಂಗೆ ಮೇಡಮ್ ಹಿಂಗೆ ಮೇಡಮ್ ಅಂತೇಳಿ ಸೊ ಟಾರ್ಚರ್ ಕೊಡಬಾರ್ದು. ಅಲ್ಲ ಮೇಡಮ್ ನೋ ಎಂಟ್ರಿ, ಅಲ್ಲಿ ಬಿಟ್ರೆ ಖಾಲಿ ಬರಬೇಕು, ಮ್ಯಾಮ್ ಸಿಕ್ಕಾಪಟ್ಟೆ ಟ್ರಾಫಿಕ್, ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡಿ. ಅವ್ರು ಹತ್ತಕ್ಕಿಂತ ಮುಂಚೆನೇ ಅವ್ರಿಗೆ ನಾವು ಬಿ ಪಿನ ಒಂದು ಟೆನ್ ಪರ್ಸೆಂಟ್ ಕೊಟ್ಟಿರ್ತೀವಿ ತಗೊಳ್ಳಿ ಅಂತ. ಅವರು ಅವ್ರು ನಮ್ಮ ಹತ್ರ ಕು- ಆ ಗಾಡಿ ಹತ್ತಾದ್ಮೇಲೆ ನಮಗೆ ನೈಂಟಿ ಪರ್ಸೆಂಟ್ ಬಿ ಪಿನ ಬರ್ಸ್ಬಿಡ್ತಾರೆ, ಅರ್ಥ ಆಯ್ತಾ? ಹತ್ತು ರೂಪಾಯಿ ಕೇಳಿದ್ನಲ್ಲ ಅಂದ್ಬಿಟ್ಟು ನಮಗೆ ನೈಂಟಿ ಪರ್ಸೆಂಟ್ ಬಿ ಪಿ ಕರ್ಸ್ಬಿಡ್ತಾರೆ. ಅದಕ್ಕೆ ಆ ಥರ ಎಲ್ಲ ಬೇಡ, ಅವಕಾಶ ಮಾಡ್ಕೊಡ್ಬೇಡಿ, ಖುಷಿಯಾಗಿರಿ ಅಷ್ಟೇ ಸರ್. ಲೈಫ್ ಇರೋದು ಒಂದೇ, ನಿನ್ನೆ ಇದ್ದವ್ನು ಇವತ್ತಿರಲ್ಲ, ನಾ ಇವತ್ತಿರೋನು ನಾಳೆ ಇರಲ್ಲ. ಸೊ ಲೈಫ್ ಇರೋದು ಶಾರ್ಟ್ ಟೈಮು, ಆರಾಮಾಗಿರಿ, ಖುಷಿಯಾಗಿರಿ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕಸ್ಟಮರ್ ಹೆಂಗೆ ರಿವ್ಯೂ ಹೆಂಗಿದೆ, ಹೆಂಗೆ ಹೇಳ್ತಾರೆ ಇದೆಲ್ಲ ನೋಡಿದ್ರೆ, ಸೌಲಭ್ಯಗಳೆಲ್ಲ ನೋಡಿದ್ರೆ?
ಸರ್ ಅದೇ ಹೇಳ್ತಾ ಇದ್ರಲ್ಲ, ಇವಾಗ ನೀವೇ ಒಂದು ರಿವ್ಯೂನ ಕೇಳಿರ್ಬೋದು. ಇವಾಗ ನಾನು ಆಲ್ರೆಡಿ ಒಬ್ರು ಕಸ್ಟಮರ್ ಕರ್ಕೊಬಂದೆ. ಸೊ ಅವ್ರು ನಲ್ವತ್ತು ವರ್ಷ, ಒಂದಲ್ಲ ಎರಡಲ್ಲ ನಲ್ವತ್ತು ವರ್ಷ ಅವರು ಆಟೋದಲ್ಲಿ ಜೀವನ ಮಾಡ್ತಿದ್ರು. ಸೊ ನಮ್ಮ ಆಟೋ ಎರಡನೇ ಸತಿ ಬಂದಿರೋದು ಅವರು. ಸೊ ನನ್ನ ನಮ್ಮ ಆಟೋಗೆ ಎಷ್ಟು ಖುಷಿಯಾಗಿರ್ತಾರೆ ಅಂದ್ರೆ ನೋಡಿ, ಇವನ್ ಕೆಲವೊಂದು ಕಸ್ಟಮರ್ ಏನು ಮಾಡ್ತಾರೆ ಗೊತ್ತಾ, ಮೆಟ್ರೋ ಈಗ ಮೆಟ್ರೋ ಸ್ಟೇಷನ್ಗೆ ಡ್ರಾಪ್ ಅಂತ ಹಾಕಿರ್ತಾರೆ ಲೊಕೇಶನ್ನು. ಸರ್ ಮೆಟ್ರೋ ಹತ್ತಿ ಇಳಿದು ಅಲ್ಲಿ ಹೋಗಿ ಅಲ್ಲಿ ಇನ್ನೊಂದು ಆಟೋ ಹಿಡಿದು ಹೋಗೋಷ್ಟರಲ್ಲಿ ನಿಮ್ಮ ಅಷ್ಟೇ ಅಲ್ಲ ಸರ್, ನಿಮ್ಮ ಆಟೋನೇ ಶಾಂತಿ ಸಮಾಧಾನವಾಗಿದೆ, ನೀವೇ ಬಿಟ್ಬಿಡಿ ಸರ್ ಅಂತಾರೆ. ಸರ್ ಎಲ್ಲಿ ಮೇಡಮ್ ಡ್ರಾಪ್ ಅಂದರೆ ವೈಟ್ ಫೀಲ್ಡು ಆಡುಗುಡಿ ಕೆ ಅಪ್ಪನ ಕೆಟ್ಟೆ ಹೋಗತ್ತಾ <laughs> ವೈಟ್ ಫೀಲ್ಡ್ ಗಂಟ ಕರ್ಕೊಂಡು ಹೋಗ್ತಾರೆ. ಸರ್ ನೀವು ಏ ನೀವು ಮೀಟ್ರ್ ಹಾಕಿ ಇಲ್ಲ ಅದಕ್ಕಿಂತ ಡಬಲ್ ಕೊಡಬೇಕಾ ಟ್ರಿಬಲ್ ಕೊಡಬೇಕಾ ನಾನು ಕೊಡ್ತೇನೆ ಸರ್, ಒಟ್ಟಿನಲ್ಲಿ ನಾನು ನಿಮ್ಮ ಆಟೋದಲ್ಲಿ ಜರ್ನಿ ಮಾಡಬೇಕು ಅಂತಾರೆ. ಸರಿ ಆಯಿತು ಬನ್ನಿ ಮೇಡಮ್ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ.
ರಿವ್ಯೂ ಚೆನ್ನಾಗಿದೆ.
ಸೊ ಆ ರಿವ್ಯೂ ಅಲ್ಲಲ್ಲ ಸರ್, ನಮ್ಮ ಗಾಡಿ ಚೆನ್ನಾಗಿದ್ದು ನಾವು ಕಸ್ಟಮರ್ ಹತ್ರ ಮಾತಾಡೋ ಒಡನಾಟ ಚೆನ್ನಾಗಿದ್ರೆ ನಮಗೆ ಒಂದಲ್ಲ ಒಂದು ದಿವಸ ಸಕ್ಸಸ್ ಆಗೇ ಆಗುತ್ತೆ. ಕಸ್ಟಮರ್ ಖುಷಿಯಿಂದ ಕೊಡೋ ಕಾಸು ನಮ್ಮ ಹತ್ರ ಉಳಿತದೆ. ಸೊ ಅವ್ರೇನಾದ್ರು ಕೊರಗಿ ಕೊರಗಿ ಕೊಡೋ ಕಾಸು ಇನ್ಯಾವನ ಕಿತ್ಕೊಂಡೋಗಿರ್ತಾನೆ, ಇಲ್ಲಿ ಯಾವ್ದೋ ಮನೆಯವ್ರು ಏನಾದ್ರು ಆಗಿರ್ತದೆ, ಇಲ್ಲ ನಮಗೆ ಏನೋ ಕಾಯಿಲೆ ಬಂದಿರ್ತದೆ. ಹಂಗೆ ನೋಡಿ ನೋಡಿ ಸರ್, ನಾವು ಮುಂಚೆ ಎಲ್ಲಾನು ಹಂಗೆ ಯೋಚನೆ ಮಾಡಿದೆ, ಏನು ಮಾಡೋದು ಏನು ಮಾಡೋದು ಜೀವನದಲ್ಲಿ ಮುಂದೆ ಬರ್ಬೇಕು ಏನು ಮಾಡೋದು ಅಂತ. ಕಸ್ಟಮರ್ನ ಬೈಯೋದ ಈಗ ಕಸ್ಟಮರ್ನ ಪ್ರೀತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಕಸ್ಟಮರ್ನ ಪ್ರೀತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಜನನ ಪ್ರೀತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವಾಗ ನಾನು ಚೆನ್ನಾಗಿದ್ದೀನಿ. ಇಷ್ಟು ಕಾಯಿಲೆ ಇದ್ರೂ ಕೂಡ ಭಗವಂತ ಆರಾಮಾಗಿದ್ದೀನಿ. ನಿಜ ಹೇಳ್ಬೇಕಂದ್ರೆ ಸರ್, ನಾನು ಎಷ್ಟೋ ಎಷ್ಟೋ ಊರುಗಳನ್ನ ಹೋಗಿ ತಿರ್ಗಾಡ್ಕೊಂಡು ಬಂದಿದ್ದೇನೆ. ನನಗಂತೂ ತುಂಬ ಫೇವ್ರೇಟ್ ಆಗಿದ್ದು ಊರು, ತುಂಬ ತುಂಬ ಫೇವ್ರೇಟ್ ಊರು ಬೆಂಗಳೂರೇ ಸರ್. ಕರ್ನಾಟಕ ಕರುಣೆ ಎರಡು ನಾಡು, ಅದೇ ನಮ್ಮ ಕರುನಾಡು ಸರ್. ಎಷ್ಟು ಎಷ್ಟು ಜನ ಸಿಗ್ತಾರೆ ಅಂತಾರೆ ಸರ್, ಅಷ್ಟು ಒಳ್ಳೆಯ ಜನ ಸಿಗ್ತಾರೆ. ತುಂಬ ಖುಷಿಯಾಗುತ್ತೆ. ಈ ಭೂಮಿಯಲ್ಲಿ ನಾನು ಒಬ್ಬ ಆಟೋ ಡ್ರೈವರಾಗಿ ಇನ್ನಷ್ಟು ದಿವಸ ಬದುಕಿದ್ದೇನೆ ಅನ್ನೋದು ತುಂಬ ತುಂಬ ಖುಷಿಯಾಗುತ್ತೆ ಸರ್.